ಸರ್ವೇಭ್ಯೋ ನಮೋ ನಮಃ. Welcome to Eesha Predictions. ಮುಂದಿನ ಶಕ್ತಿಪೀಠ ಶ್ರೀಶೈಲೆ ಭ್ರಮರಾಂಬಿಕಾ. ಈ ಪೀಠವನ್ನು ಶ್ರೀಶೈಲ ಪೀಠ ಅಂತ ಸಹ ಕರೀತಾರೆ. ಭ್ರಮರಾಂಬ ಶಕ್ತಿಪೀಠವು ಆಂಧ್ರ ಪ್ರದೇಶದ ಶ್ರೀಶೈಲಂ ಪರ್ವತದ ಮೇಲೆ ಕೃಷ್ಣಾ ನದಿಯ ತಟದಲ್ಲಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಜ್ಯೋತಿರ್ಲಿಂಗದ ದೇವಾಲಯದ ಸಮೀಪವಿದೆ. ಇದು ದಕ್ಷಿಣ ಭಾರತದ ಪ್ರಮುಖ ಶಕ್ತಿಪೀಠ ಮತ್ತು ಜ್ಯೋತಿರ್ಲಿಂಗ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಇದು ಒಂದೇ ಕಡೆ ನಮಗೆ ಶಕ್ತಿಪೀಠ ಹಾಗೂ ಜ್ಯೋತಿರ್ಲಿಂಗ ಒಂದೇ ಕಡೆ ನೋಡಲು ಸಿಗುವಂಥದ್ದು. ಹಾಗಾಗಿ ಈ ಶಕ್ತಿಪೀಠದಲ್ಲಿ ಶೈವ ಪರಂಪರೆ ಮತ್ತು ಶಾಕ್ತ ಪರಂಪರೆ ಎರಡನ್ನೂ ಸಹ ಅವರು ಅನುಸರಿಸುತ್ತಾರೆ ಮತ್ತು ಇದು ಇದರ ಒಂದು ಮಹತ್ವ ಅಪಾರವಾದದ್ದು. ಈ ಪೀಠದಲ್ಲಿ ಸತೀದೇವಿಯ ಕುತ್ತಿಗೆಯ ಭಾಗವು ಬಿದ್ದಿದೆ ಎಂದು ಹೇಳಲಾಗುತ್ತದೆ. ದೇವಿ ಭ್ರಮರಾಂಬ ಆಕೆಯ ಶಕ್ತಿಯನ್ನೆಲ್ಲ ಹುಳಗಳ ಸ್ವರೂಪದಲ್ಲಿ ವ್ಯಕ್ತಪಡಿಸುವ ರೌದ್ರ ಸ್ವರೂಪಿಣಿಯಾಗಿ ಕಾಣಿಸಿಕೊಳ್ಳುತ್ತಾಳೆ. ಭ್ರಮರ ಎಂದರೆ ಹುಳು, ಭೃಂಗ ಎಂದರ್ಥ. ಮತ್ತು ಈ ದೇವಿ ದುಷ್ಟಶಕ್ತಿಗಳನ್ನು ಸಂಹರಿಸಲು ಮಧು ಕೈಟ ದೈತ್ಯರಾದ ರಾಕ್ಷಸರನ್ನು ನಾಶ ಮಾಡಿದ ಪ್ರಚಂಡ ರೂಪದಲ್ಲಿ ಆರಾಧಿಸಲ್ಪಡುತ್ತಾಳೆ. ಈ ಶಕ್ತಿಪೀಠದಲ್ಲಿ ವಿಶೇಷವಾಗಿ ದಸರಾ ಹಾಗೂ ಶಿವರಾತ್ರಿ ಉತ್ಸವಗಳನ್ನು ಅದ್ಧೂರಿಯಾಗಿ ನಡೆಸಲಾಗುತ್ತದೆ. ಭಕ್ತರು ಇಲ್ಲಿ ಭ್ರಮರಾಂಬ ದೇವಿಯನ್ನು ಆರಾಧನೆ ಮಾಡುವುದರಿಂದ ಧೈರ್ಯ ಮತ್ತು ವೈಯಕ್ತಿಕ ಜೀವನದಲ್ಲಿ ಅವರು ಕಾಣುವಂತಹ ಕಷ್ಟಗಳನ್ನು ಎದುರಿಸುವಂತಹ ಸಾಮರ್ಥ್ಯವನ್ನು ಹೊಂದುತ್ತಾರೆ ಎಂದು ಹೇಳಲಾಗುತ್ತದೆ. ಈ ಕ್ಷೇತ್ರವನ್ನು ಶ್ರೀ ಆದಿಶಂಕರಾಚಾರ್ಯರು ಮತ್ತು ಹಲವಾರು ಹಾಗೂ ಅನೇಕ ಋಷಿವರ್ಯರು ಇದನ್ನು ಮಹಾಕ್ಷೇತ್ರವೆಂದೇ ಪರಿಗಣಿಸಿದ್ದಾರೆ. ವಿಜಯನಗರ ಸಾಮ್ರಾಜ್ಯದ ರಾಜವಂಶಸ್ಥರು ಮತ್ತು ಚೋಳರು ಈ ಪೀಠಕ್ಕೆ ಅಪಾರವಾದ ದಾನ ಧರ್ಮವನ್ನು ಮಾಡಿದ್ದಾರೆ. ಇದು ಶಕ್ತಿಪೀಠ ಮತ್ತು ಜ್ಯೋತಿರ್ಲಿಂಗ ಕ್ಷೇತ್ರ ಎಂಬ ಎರಡು ಮಹತ್ವಗಳನ್ನು ಹೊಂದಿರುವುದರಿಂದ ಅತ್ಯಂತ ದಿವ್ಯ ಕ್ಷೇತ್ರವೆಂದೇ ಪರಿಗಣಿಸಲಾಗುತ್ತದೆ. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಶಕ್ತಿಪೀಠದೊಂದಿಗೆ ಸಿಗೋಣ.